ಬನ್ನಿ ಸರ್.
ರಾಜಾಜಿನಗರ ಅನ್ನೋ ಒಂದು ಪ್ರಕೃತಿ ಇದೆ. ಬೆಂಗಳೂರಿಗೆ ರಾಜಾಜಿನಗರ ಅಂದ್ಬಿಟ್ರೆ ಲ್ಯಾಂಡ್ ಮಾರ್ಕ್, ಬೆಂಗಳೂರಿಗೆ ಲ್ಯಾಂಡ್ ಮಾರ್ಕ್ ಇದು. ಇದು ರಾಮನ್ ಸೇವೆ ಮಾಡ್ತಾ ಇದ್ದೀವಿ. ದೇವ್ರು ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡಿ. ರಾಮ, ಲಕ್ಷ್ಮಣ, ಸೀತಾದೇವಿ, ಆಂಜನೇಯ, ಸರ್ವೇ ಜನೋ ಸುಖಿನೋ ಭವಂತು ಮಾಡ್ತಾರೆ. ಒಂದ್ ಕೈ ಅವರು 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 ಅವ್ರ ಮನ್ಸು ಮಾಡಿದ್ರೆ ಮೋದಿಯಲ್ಲಿ ಮಾಡಿದಾರಲ್ವಾ, ಹಂಗೆ ಇಲ್ಲಿ ಎಲ್ಲಾರು ನಾವು ಸೇರಿ ಅವ್ರ ಹೆಸರಲ್ಲಿ ನಾವು ಇಲ್ಲೊಂದು ಮಾಡ್ತಾ ಇದ್ದೀವಿ.
ಅವ್ರಿಗೆ ಸಹಕಾರ ಕೊಡ್ತೀರಾ? ತಮ್ಮ ಸಹಕಾರ?
ಏ, ಎರಡೆರಡಲ್ಲ, ನಾಲ್ಕೈ ಕೊಟ್ಟಿರು, ನಾಲ್ಕೈ ಸಹಕಾರ ಅವರು ಕೊಡ್ತೀವಿ.
ಏನು ಸ್ಥಾಪಿತನಾಗಿದ್ದಾನೆ, ಅದೇ ರೀತಿ ನಮ್ಮ ರಾಮ ಮಂದಿರದಲ್ಲಿ 63 ಅಡಿ ಎತ್ತರದ ಒಂದು ಬೃಹತ್ತಾದ ರಾಮಾಂಜನೇಯ ಒಂದು ಸ್ಟ್ಯಾಚು ಬರ್ತಾ ಇದೆ. ಈ ಒಂದು ಪುತ್ಥಳಿಗೆ ಎಲ್ಲಾ ರೀತಿಯಲ್ಲೂ ನಮ್ಮ ಶ್ರೀರಾಮ ಮಂದಿರ, ಶ್ರೀರಾಮ ಸೇವಾ ಸಮಿತಿ ಏನಿದೆ, ನಮ್ಮ ರಾಮ ಮಂದಿರ ಟ್ರಸ್ಟು, ಈ ಪ್ರತಿಯೊಂದು ಕಾರ್ಯವನ್ನ ಒಂದೇ ಒಂದು ನಿಮಿಷ ಒಂದು ಆ ಚಾಚು ತಪ್ಪದೆ ಆ ಕಾರ್ಯಕ್ರಮಗಳನ್ನ ನೆರವೇರಿಸ್ಕೊಂತ ಬರ್ತಾ ಇದ್ದಾರೆ. ಇವತ್ತು ಪಾದುಕೆಗಳ ಒಂದು ಕಾಂಕ್ರೀಟ್ ಆಗ್ತಾ ಇದೆ. ಇದಕ್ಕೆ ಇವತ್ತು ಈ ಒಂದು ಸಮಯದಲ್ಲಿ ನಮ್ಮ ಅಧ್ಯಕ್ಷರಾದಂಥ ಶ್ರೀಧರ್ ಅವರು, ಹಾಗೆ ಮಹಾದಾನಿಗಳಾದಂಥ ಚಂದ್ರಪ್ಪನವರು, ಹಾಗೆ ನಮ್ಮ ಸೋಮಶೇಖರಣ್ಣವರು, ಹಿರಿಯರು, ಮತ್ತೆಲ್ಲ ನಮ್ಮ ಏನು ಒಟ್ಟುಗಳು ಎಲ್ಲ ಇದ್ದಾರೆ. ನಮ್ಮ ಎಲ್ಲ ತಾಯಂದಿರು ಎಲ್ಲರೂ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈಗ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪಾದಿಕೆಗಳ ಕಾಂಕ್ರೀಟ್ ಆಗುತ್ತೆ. ನಂತರ ಹಂತ ಹಂತವಾಗಿ 63 ಅಡಿ ಎತ್ತರದ ರಾಮ ವಿಗ್ರಹ ಈ ಇಡೀ ನಗರಕ್ಕೆ, ರಾಜ್ಯಕ್ಕೆ, ಇಡೀ ರಾಷ್ಟ್ರಕ್ಕೆ ತನ್ನನ್ನ ತೋರಿಸ್ಕೊಳ್ತಾನೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇದೇ ಶುಭ ಸಂದರ್ಭದಲ್ಲಿ ಬಸವಣ್ಣ ಕೂಡ ಈ ಒಂದು ಸಂದರ್ಭಕ್ಕೆ ಆಗಮಿಸ್ತಾ ಇದ್ದಾನೆ.
ಶಿವ ಬಂದ್ಬಿಟ್ರು.
ನಂದಿ ಶಿವ ತನ್ನ ವಾಹನ ನಂದಿಯನ್ನೇ ಕಳ್ಸಿಕೊಟ್ಟಿದ್ದಾನೆ ಈ ಪೂಜೆಗೆ ಅಂತ ಹೇಳಿ ನಾವೆಲ್ಲ ಭಾವಿಸ್ಬೇಕಾಗ್ತದೆ.
ಶುಭ ಸಂಕೇತ ಇದು.
ಇಂಥ ಒಂದು ಶುಭ ಶುಭ ಕಾರ್ಯ ಸಂದರ್ಭದಲ್ಲಿ ಆಗಮಿಸಿದ್ದಾನೆ ಬಸವ. ಬಸವನ್ಗೂ ನಮಸ್ತಾ ಈ ಕಾರ್ಯ ನಿರ್ವಿಘ್ನವಾಗಿ ನಡೀಲಿ. ನಮ್ಮ ಶ್ರೀಧರ್ ಅವರ ಅಧ್ಯಕ್ಷತೆ ಹಣದ ವ್ಯವಸ್ಥೆ ಆಗ್ಬೇಕಾಗಿದೆ. ಅದಕ್ಕೆಲ್ಲರೂ ದಾನಿಗಳು ಮುಂದೆ ಬಂದು ತಮ್ಮ ಒಂದು ಕೈಲಾದಂತ ಸೇವೆಯನ್ನ ಸಲ್ಲಿಸಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲೆಲ್ಲ
ಪ್ರತಿಮೆ ಬರ್ತಾ ಇರೋದು ರಾಜಾಜಿನಗರ್ ಸಮಸ್ತ ನಾಗರಿಕರಿಗೂ ಹೆಗ್ಗಳಿಕೆ ಒಂದು ವಿಷಯ ಆಗಿದೆ. ಇಲ್ಲಿ ತನಕ ನಾವು ಯಾರನ್ನೂ ಚಂದ ವಸೂಲಿಗೆ ಹೋಗಿಲ್ಲ. ಅವರೇ ಖುದ್ದಾಗಿ ಬಂದು ಅವರ ಶಕ್ತಿಯ ಅನುಸಾರ ಈ ಕೆಲಸಕ್ಕೆ ಕೈ ಜೋಡಿಸ್ತಾ ಇದ್ದಾರೆ. ಇನ್ನು ಇದಕ್ಕೆ 1 ಕೋಟಿ ರೂಪಾಯಿ ಬಂಡವಾಳ ಬೇಕಾಗಿದೆ. ಇಚ್ಛೆಯುಳ್ಳ ಭಕ್ತಾದಿಗಳು ಯಾರ್ಯಾರಿಗೆ ಶ್ರೀರಾಮನಿಗೆ ಕೈ ಜೋಡಿಸ್ಬೇಕು ಅಂತ ಇರುತ್ತೋ ಅಯೋಧ್ಯೆಗೆ ಹೋಗ್ಬೇಕಾಗಿಲ್ಲ. ರಾಜಾಜಿನಗರಲ್ಲೇ ದಕ್ಷಿಣ ಅಯೋಧ್ಯೆ ನಿರ್ಮಾಣ ಆಗ್ತಾ ಇದೆ. ಇಲ್ಲಿ ಬಂದು ನಿಮ್ಮ ಕೈ ಜೋಡಿಸಿ ಪ್ರತಿಮೆಯನ್ನು ಉದ್ಘಾಟನೆ ಮಾಡೋ ತನಕ ನಮ್ಮ ಜೊತೆಲಿದ್ರೆ ಅದಕ್ಕಿಂತ ಪುಣ್ಯ ಬೇರೆ ಇಲ್ಲ ಅಂತ ಕೇಳ್ಕೊತಾ ಇದ್ದೀನಿ. ಜೈ ಶ್ರೀರಾಮ್.
ಗುರುಗಳೇ, ಈ ಅಯೋಧ್ಯೆಯಲ್ಲಿ ಕಲ್ಲು ನಿರ್ಮಾಣ ಆಗಿದ್ದು ನಮ್ಮ ಕರ್ನಾಟಕದಿಂದ. ಹಾಗೆ ರಾಮ ಮಂದಿರದಲ್ಲಿ ಈ ಶಿಲ್ಪಿನ ಯಾರಿಗೆ ಕೊಟ್ಟಿದ್ರಪ್ಪ ಇದು ಕಾಮಗಾರಿಗೆ?
ಇದು ನಮ್ಮ ಕನ್ನಡದ ಹುಡುಗನೇ ಮಾಡ್ತಾ ಇರೋದು. ಶಿವಮೊಗ್ಗದಲ್ಲಿ ಜೀವನ್ ಅಂತ ಅವನ ಹೆಸರು, ಅವ್ರ ತಮ್ಮ ಸುನೀಲ್ ಅಂತ ಇದ್ದಾರೆ. ಬಹಳ ಅತ್ಯುತ್ತಮವಾದ ಕಲಾವಿದರು, ಒಳ್ಳೊಳ್ಳೆ ಮೂರ್ತಿಗಳ ಕೆತ್ತನೆ ಮಾಡಿದ್ದಾರೆ. ಅವ್ರ ಕೈನಲ್ಲಿ ಈ ಕೆತ್ತನೆ ಕಾರ್ಯಕ್ರಮ, ಈ ಕೆಲಸವನ್ನು ಕೊಟ್ಟಿದೀವಿ ನಾವು.
ಎಷ್ಟಡಿ ಇದರ ವಿಸ್ತೀರ್ಣವಾಗಿ
63 ಅಡಿ ಬರುತ್ತೆ. ಎಲ್ಲ ಒಟ್ಟಾರೆ 1,000 ಟನ್ ಅಷ್ಟು ತೂಕ ತೂಗುತ್ತೆ. ಈಗ ಆಲ್ರೆಡಿ 500 ಟನ್ ಕಾಂಕ್ರೀಟ್ ಹಾಕಿದ್ದೇವೆ ಇಲ್ಲಿ ತನಕ.
ಸರ್, ಎಷ್ಟು ಅವಧಿನಲ್ಲಿ ಪೂರ್ಣ ಆಗ್ಬೋದು? ಯಾವ ಉದ್ಘಾಟನೆ ಆಗ್ಬೋದು?
ಇದು ಮೇ ಒಳಗಡೆ 3 ಗಂಟೆ 5 ಮೇ ಒಳಗಡೆ ಮುಗಿಸ್ಕೋಬೇಕು ಅಂತ ಇದೀವಿ.
ಯಾರು ಗಣ್ಯ ವ್ಯಕ್ತಿಗಳು ಬರ್ಬೋದು?
ಗಣ್ಯ ವ್ಯಕ್ತಿಗಳು ಶುರು ಆದ್ಮೇಲೆ ಯೋಚನೆ ಮಾಡ್ತೇವೆ. ಈಗ ತುಂಬಾ ಅರ್ಲಿ.
ಎನ್ನಿರೋ ರಾಮ ಸ್ಮರಣೆಯಿಂದ ಸಕಲ ಪಾಪಹರ ರಾಮ ರಾಮ ಎನ್ನಿರೋ. ವ್ಯೋಮಕೇಶನ ದಿವ್ಯ ತಾರಕ ಮಂತ್ರವು ರಾಮ ರಾಮ ಎನ್ನಿರೋ. ರಾಮ ರಾಮ ಜಯ ರಾಜ ರಾಮ್, ರಾಮ ರಾಮ ಜಯ ಸೀತಾರಾಮ್, ರಾಮ ರಾಮ ಜಯ ರಾಜ ರಾಮ್, ರಾಮ ರಾಮ ಜಯ ಸೀತಾರಾಮ್.
ಓಕೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಅಧ್ಯಕ್ಷ, ಗಿರೀಶ್ ದಾಖಲೆ ನಿಮ್ಮ ಅವಧಿನಲ್ಲಿ ಪೂರ್ಣ ಆಗ್ಬಿಟ್ರೆ ಸರ್, ಹೊಗಳೋದಲ್ಲ, ಎಲ್ರಿಗೂ ಆಗಕ್ಕಾಗಲ್ಲ. ಎಷ್ಟೋ ಜನ ಅಧ್ಯಕ್ಷರು.